ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸಂಘಕ್ಕೆ ಹೋರಾಟ, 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 ಹೋರಾಟ! ಬೇಕೇ ಬೇಕು, ಬೇಕೇ ಬೇಕು!
ದಿನ ಕರ್ನಾಟಕ ದಲಿತ ಸಮಾಜ ಸೇನೆ ವತಿಯಿಂದ ಏನು ನಮ್ಮ ಸಹೋದರರು ಪೌರ ಕಾರ್ಮಿಕರು ರಾಜ್ಯಾದ್ಯಂತ ಹಲವು ಬೇಡಿಕೆಗಳನ್ನು ಮುಂದಿಟ್ಟು ಮುಷ್ಕರವನ್ನು ನಡೆಸುತ್ತಿರ್ ನಡೆಸ್ತಾ ಇರ್ತಕ್ಕಂಥ ಪೌರ ಕಾರ್ಮಿಕರಿಗೆ ಎಲ್ಲ ದಲಿತ ಸಂಘಟನೆಗಳ ವತಿಯಿಂದ ಕರ್ನಾಟಕ ದಲಿತ ಸಮಾಜ ಸೇನೆಯು ಬೆಂಬಲವನ್ನು ಸೂಚಿಸ್ತಾ ಇದೆ. ಇವತ್ತಿನ ದಿನ ಪ್ರತಿದಿನ ಬೆಳಿಗ್ಗೆ ನಾಲ್ಕು ಗಂಟೆ ಮೂರು ಗಂಟೆಗೆ ಎದ್ದೋಳಿ ಜನರ ನಿತ್ಯ ಕರ್ಮಗಳನ್ನು ತೀರಿಸುವಂತಹ ನಮ್ಮ ಹೆಮ್ಮೆಯ ಪ್ರೌಢಾಳಿತ ಪ್ರ ಪೌರ ಕಾರ್ಮಿಕರ ಮುಷ್ಕರವನ್ನು ಬೀದಿಗೆ ತಂದಿಟ್ಟಿರ್ತಕ್ಕಂಥ ರಾಜ್ಯ ಸರ್ಕಾರಕ್ಕೆ ಮೊದಲನೇದಾಗಿ ನಮ್ಮ ಧಿಕ್ಕಾರ ಇರುತ್ತೆ. ಇವತ್ತಿನ ದಿನ ಏನು ಅವರು ಬೇಡಿಕೆಗಳನ್ನ ಮುಂದಿಟ್ಕೊಂಡು ಮುಷ್ಕರವನ್ನು ನಡೆಸ್ತಾ ಇದ್ದಾರೆ. ಈ ಸರ್ಕಾರಕ್ಕೇನಾದರೂ ಮಾನ ಮರ್ಯಾದೆ ಇದ್ದರೆ, ಈ ಜಿಲ್ಲಾಡಳಿತ ಏನಾದರೂ ಪೌರ ಕಾರ್ಮಿಕರ ಪರವಾಗಿ ನಿಂತಿದ್ರೆ ಈ ಕೂಡಲೇ ಅವರ ಮುಷ್ಕರವನ್ನು ಹಿಂಪಡಿಬೇಕಂತೇಳಿ ರಾಜ್ಯ ಸರ್ಕಾರ ಹಾಗೂ ಜಿಲ್ಲಾ ಆಡಳಿತ ಅವರ ನ್ಯಾಯಯುತ ಬೇಡಿಕೆಗಳು ಏನಿದೆ ಈ ಕೂಡಲೇ ಏಡೆ ಈಡೇರಿಸಿ ಸೌಜನ್ಯಕ್ಕಾದರೂ ಅವರು ಕೂತಿರ್ತಕ್ಕಂಥದ್ದು ನಿನ್ನೆ ಮೊನ್ನೆಯಿಂದ ಕೂತಿದ್ದಾರೆ. ಅವರು ಬಳಿ ಬಂದು ನಿಮ್ಮ ಕಷ್ಟ ಸುಖ ಏನು, ನಿಮ್ಮ ಸಮಸ್ಯೆಗಳೇನು, ನಿಮ್ಮ ಬೇಡಿಕೆ ಏನು, ನಾವು ಈಡೇರಿಸ್ತೀವಿ ಅಂತಕ್ಕಂಥ ಒಂದು ಸೌಜನ್ಯದ ಮಾತು ಇಲ್ಲ ಅಂದರೆ ಈ ಸರ್ಕಾರ ಬದುಕಿದೆಯಾ ಅಥವಾ ಸತ್ತೋಗಿದೆಯಾ ಅಂತೇಳಿ ಸಾರ್ವಜನಿಕರಲ್ಲಿ ಪ್ರಶ್ನೆ ಆಗಿದೆ. ಬಂಧುಗಳೇ, ಇವತ್ತಿನ ದಿನ ಕಟ್ಟ ಕಡೆಯ ನಮ್ಮ ಪೌರ ಕಾರ್ಮಿಕರನ್ನ ಈ ರಾಜ್ಯ ಸರ್ಕಾರ ಬೀದಿಯಲ್ಲಿ ಕುಳಿಸಿದೆ ಅಂದರೆ ಸಾಮಾನ್ಯ ಜನರಿಗೆ ಏನು ಸೇವೆ ಮಾಡ್ತಾ ಇದೆ ಅಂತಕ್ಕಂಥದ್ದು ನಾವು ಪ್ರಶ್ನೆ ಮಾಡ್ಕೋಬೇಕಾಗುತ್ತೆ. ಆದರೆ ಹೆಚ್ಚಿಗೆ ನಾನು ಮಾತಾಡಲಿಕ್ಕೆ ಹೋಗೋದಿಲ್ಲ. ಇದೇ ಈ ಕೂಡಲೇ ಮಾನ್ಯ ಸಿದ್ದರಾಮಯ್ಯನವರು ಹಾಗೂ ಜಿಲ್ಲಾ ಆಡಳಿತಗಳ ಆ ಜಿಲ್ಲಾ ಆಡಳಿತ ರಾಜ್ಯದ ಮೂವತ್ತು ಜಿಲ್ಲೆಗಳಲ್ಲೂ ಸಹ ಪೌರ ಪೌರ ಕಾರ್ಮಿಕರು ಬೀದಿಯಲ್ಲಿ ಕೂತ್ಕೊಂಡು ಅವರೇನು ಯಾರಿಗೇನು ಡಿಸ್ಟರ್ಬೆನ್ಸ್ ಮಾಡ್ತಾ ಇಲ್ಲ, ಯಾರ ಮೇಲೆ ಗಲಾಟೆಗಳು ಯಾರಿಗೂ ತೊಂದರೆ ಮಾಡ್ತಾ ಇಲ್ಲ, ಅವರ ಬೇಡಿಕೆಗಳಿಗೋಸ್ಕರ, ಅವ್ರ ಮಕ್ಕಳಿಗೋಸ್ಕರ, ಅವರ ಭವಿಷ್ಯಕ್ಕೋಸ್ಕರ ಅವರ ಡಿಮ್ಯಾಂಡ್ಸ್ ಏನಿದೆ ಅದನ್ನು ಮುಂದಿಟ್ಕೊಂಡು ಅವರು ಅವರು ಮಾಡ್ತಾ ಇರ್ತಕ್ಕಂಥ ಏನು ಮುಷ್ಕರವನ್ನು ಈ ಕೂಡಲೇ ರಾಜ್ಯ ಸರ್ಕಾರ ಈಡೇರಿಸಿ ಅವರು ನಾಳೆಯಿಂದ ಕಾರ್ಯಪ್ರವೃತ್ತರಾಗಬೇಕಂತ ಹೇಳ್ಬಿಟ್ಟು ಆದೇಶ ಮಾಡದೆ ಹೋದರೆ ರಾಜ್ಯಾದ್ಯಂತ ಎಲ್ಲ ದಲಿತ ಸಂಘಟನೆಗಳು ಪೌರ ಕಾರ್ಮಿಕರಿಗೆ ಬೆಂಬಲವಾಗಿ ನಿಲ್ತೀವಿ ಅಂತ ಹೇಳ್ಬಿಟ್ಟು ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಜೈ ಭೀಮ್.